ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ FM RJs ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 RedFM ಕೇಳಿ, ಮಸ್ತ್ ಮಜಾ ಮಾಡಿ.
93.5 RedFM ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.
ಎಲ್ರಿಗೂ ನಮಸ್ಕಾರ. ಗಣೇಶ ಬಂದ ಹೆಲ್ಮೆಟ್ ತಂದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿದೆ. ಈಗ ನಮ್ಮ ಜೊತೆಗಿದ್ದಾರೆ RJ Puneeth ಅವರು. ಸರ್, ನಮಸ್ತೆ.
Thank you, thank you so much.
ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನ ಹೋಸ್ಟ್ ಮಾಡಿದವರು ಇವರೇ.
Thank you, thank you.
So ಜೊತೆಗೆ ಗಣೇಶ ಬಂದ ಹೆಲ್ಮೆಟ್ ತಂದ ಈ ವಿಭಿನ್ನವಾದ ಕಾರ್ಯಕ್ರಮವನ್ನ ಸತತ 7 ವರ್ಷಗಳಿಂದ ಕೂಡ ರೆಡ್ FM ಮಾಡ್ಕೊಂಡು ಬಂದಿದೆ. ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಎಸ್, ಪುರಾಣದ ಕತೆ ನಿಮಗೆಲ್ಲ ಗೊತ್ತಿದೆ. ಗಣೇಶ ತಲೆನ ಕಳ್ಕೊಂಡ, ಅದಾದ ನಂತರ ಶಿವ ಅವನಿಗೆ ಆನೆಯ ತಲೆನ ತಂದು ಫಿಕ್ಸ್ ಮಾಡಿ ಮತ್ತೆ ಜೀವನ ಕೊಟ್ಟ. ಬಟ್ ಈಗ ಕಲಿಗಾಲ, ಕಳ್ಕೊಂಡಿರೋ ಫೋನೇ ಸಿಗಲ್ಲ, ಇನ್ನು ತಲೆ ಸಿಗುತ್ತೆ? ಸೊ ಹಾಗಾಗಿ ಜನ ಹೆಲ್ಮೆಟ್ನ ಹಾಕೊಳ್ಳದೆ ಟೂ ವೀಲರ್ಲಿ ಹೋಗ್ತಿರ್ಬೇಕಾದಾಗ ಏನಾದರೂ ಅಪಘಾತ ಆದರೆ ತಲೆಗೆ ಫಸ್ಟ್ ಪೆಟ್ಟಾಗೋದು. ಸೊ ಹೆಡ್ ಇಂಜುರಿ ಜಾಸ್ತಿ, ಅದು ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಜೀವನಕ್ಕೆ ಘಾಸಿ ಮಾಡುವಂಥ ಒಂದು ಇಂಜುರಿ ಅಂತ ಪರಿಗಣಿಸಲಾಗಿದೆ. ಸೊ ಹಾಗಾಗಿ ಹೆಡ್ ಇಂಜುರಿ ಯಾರಿಗೆ ಆದರೂ ಕೂಡ ಅದು ಮಾರಕವಾಗಿರುತ್ತೆ. ಸೊ ಅದನ್ನು ಕಾಪಾಡೋದು ಹೆಲ್ಮೆಟ್ಟು. ಸೊ ಯಾವತ್ತೂ ಕೂಡ ಎಷ್ಟೊಂದು ಜನ ನಾವು ನೋಡ್ತಾ ಇರ್ತೀವಿ, ಹೆಲ್ಮೆಟ್ನ ಹಾಕೊಂಡಿರ್ತಾರೆ, ಸ್ಟ್ರಾಪ್ ಹಾಕೊಂಡಿರೋದಿಲ್ಲ. ಹೆಲ್ಮೆಟ್ನ ಅರ್ಧ ಹೆಲ್ಮೆಟ್ ಹಾಕೊಂಡಿರ್ತಾರೆ. ಆ ಹೆಲ್ಮೆಟ್ ಈ ಥರ ಹಿಂಗೆ ಬಾಗಿದ್ರೆ ಸಾಕು, ಬಿದ್ದೋಗ್ಬಿಡುತ್ತೆ. ಸೊ ಆ ನಿಟ್ಟಿನಲ್ಲಿ ಹೆಲ್ಮೆಟ್, ISI mark ಹೆಲ್ಮೆಟ್ನ ನೀವು ಯಾವತ್ತೂ ಬಳಸಬೇಕು. ಆ್ಯಂಡ್ ನಿಮ್ಮ ಜೊತೆ ಯಾರೇ ಕೂತ್ಕೊಂಡಿದ್ರು ಹಿಂದೆ ಅಥವಾ ಸಣ್ಣ ಮಕ್ಕಳಿದ್ರು ಕೂಡ ಅವ್ರಿಗೂ ಹೆಲ್ಮೆಟ್ ಇದೆ. ಆ ಹೆಲ್ಮೆಟ್ನ, ಸಣ್ಣ ಹೆಲ್ಮೆಟ್ನ ಬಳಸಬೇಕು. ಸ್ಟ್ರಾಪ್ನ ಗಟ್ಟಿಯಾಗಿ ಹಾಕೊಂಡು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತಾ ಲೆಫ್ಟ್ ಸೈಡಲ್ಲೇ ಟ್ರಾವೆಲ್ ಮಾಡಬೇಕು. ಎಷ್ಟೊಂದು ಜನ ರೈಟ್ ಸೈಡಲ್ಲಿ ನಿಧಾನಕ್ಕೆ ಮೊಬೈಲಲ್ಲಿ ಮಾತಾಡ್ಕೊಂಡು ನಿಧಾನಕ್ಕೆ ಟ್ರಾವೆಲ್ ಮಾಡ್ತಿರ್ತಾರೆ. ಟೂ ವೀಲರ್ಸ್ ಅಥವಾ ಸ್ಲೋ ಮೂವಿಂಗ್ ವೆಹಿಕಲ್ಸ್ ಲೆಫ್ಟ್ ಸೈಡಲ್ಲಿ, ರಸ್ತೆಯ ಎಡಬದಿಯಲ್ಲಿ ಟ್ರಾವೆಲ್ ಮಾಡಬೇಕು. ರೈಟ್ ಸೈಡಲ್ಲಿ ಫಾಸ್ಟ್ ಮೂವಿಂಗ್ ವೆಹಿಕಲ್ಸ್ ಟ್ರಾವೆಲ್ ಮಾಡಬೇಕು. ಸೊ ಈ ನಿಟ್ಟಿನಲ್ಲಿ ಸಣ್ಣ ಪುಟ್ಟ ವಿಚಾರಗಳನ್ನು ಅರ್ಥ ಮಾಡಿಕೊಂಡ್ರೆ ನಾವು ನಮ್ಮ ಡೇ ಟು ಡೇ ಕಮ್ಯೂಟಿಂಗ್ ಏನಿದೆ ಟ್ರಾಫಿಕ್ನಲ್ಲಿ ಅದು ಸುಲಭವಾಗುತ್ತೆ. ಟ್ರಾಫಿಕ್ ಆಗೋದು ಕಮ್ಮಿ ಆಗುತ್ತೆ. ಆ್ಯಂಡ್ ನಾವು ಕೂಡ ಈಸಿಯಾಗಿ ಕಮ್ಯೂಟ್ ಮಾಡ್ಬೋದು, ಸೇಫ್ಟಿಯಾಗಿ ಕೂಡ ನಾವು ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ನಮ್ಮ ಸೂಪರ್ ಹಿಟ್ಸ್ 93.5 RedFM ಮೈಸೂರಿನ ಒನ್ ಆಫ್ the ಏಕೈಕ ಲೈವ್ ರೇಡಿಯೋ ಸ್ಟೇಷನ್. ಸೊ ಹಾಗಾಗಿ ಇದು 7ನೇ ವರ್ಷ ಇದು ಮಾಡ್ತಿರೋದು, ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ. ಸೊ ಈ ಇನಿಷಿಯೇಟಿವ್ನಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ನಾವು ಎಷ್ಟೇ ಹೇಳಿದ್ರು ಕೂಡ, ನೀವೆಷ್ಟೇ ಹೇಳಿದ್ರು ಕೂಡ ಇಡನ್ಸ್ ನ್ಯೂಸಲ್ಲಿ ಜನರಿಗೆ ಯಾವತ್ತು ಅರಿವು ಬರುತ್ತೋ, ಹೆಲ್ಮೆಟ್ ಹಾಕಬೇಕಪ್ಪ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೋ, ಅವತ್ತೇ ಇದೆಲ್ಲ ಕೂಡ ಚೇಂಜ್ ಆಗೋದು. ಸೊ ಆ ಮೈಂಡ್ ಸೆಟ್ ಆದಷ್ಟು ಬೇಗ ನಿಮಗೆ ಬರಲಿ. ನಿಮ್ಮವ್ರಿಗೂ ಕೂಡ ಈ ಜನಜಾಗೃತಿ ಅಭಿಯಾನನ ತಲುಪಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿ. Thank you.
Okay, thank you, thank you so much Puneeth ಅವರೇ. ಕೇಳಿದ್ರಲ್ಲ ವೀಕ್ಷಕರೇ, ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನು ಅಂತ ಪುನೀತ್ ಅವರು ಕೂಡ ಹೇಳಿದ್ರು. ಒಟ್ಟಿನಲ್ಲಿ ಹೆಲ್ಮೆಟನ್ನು ಧರಿಸಿ ಸುರಕ್ಷಿತವಾಗಿರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.